ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನೆಯಲ್ಲಿ ಏನೇ ಕೆಲಸ ಮಾಡಿದ್ರೂ ಯಶಸ್ವಿ ಆಗ್ತಾಯಿಲ್ಲ, ಬರೇ ಅಡೆತಡೆ, ಮತ್ತು ಇದರಿಂದ ಮಾನಸಿಕವಾಗಿ ಕಸಿವಿಸಿ ಅನಿಸೋದು, ಬೇಜಾರು ಅನಿಸೋದು, ನಿದ್ದೆ ಸರಿಗೆ ಬರಲ್ಲ. ಈ ರೀತಿ ಇದ್ದಾಗ ಒಂದು ಪೂಜಾ ಪ್ರಯೋಗ ವಿಧಾನವನ್ನು ಮಾಡಿ ನೋಡಿ. ಸಂಜೆ ಪ್ರತಿದಿನ ಮಾಡ್ಬೋದು ಅಥವಾ ಗುರುವಾರ, ಶನಿವಾರ, ಸೋಮವಾರ ಮಾಡ್ಬೋದು. ಒಂದು ಸಲ ಮಾಡಿದ್ರೆ ಸಾಕು, ನಿಮಗೆ ಎಷ್ಟು ನೆಮ್ಮದಿ ಅನಿಸುತ್ತೆ ಹಾಗೂ ನೀವೇನು ಅಂದ್ಕೊಂಡಿದ್ದ ಕೆಲಸ ಕೂಡ ಆಗಕ್ಕೆ ಶುರುವಾಗುತ್ತೆ. ಅದಕ್ಕೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ಹೂವು, ಅರಿಶಿನ, ಕುಂಕುಮ, ದೀಪ, ಚೆನ್ನಾಗಿ ತೊಳೆದಿರುವಂಥ ದೀಪ ಅಥವಾ ಹೊಸ ದೀಪ ಆದರೂ ನಡೆಯುತ್ತೆ. ಮನೆಯಲ್ಲಿ ಇರುವಂಥ ದೀಪನ ಚೆನ್ನಾಗಿ ಬಿಸಿನೀರು ಹಾಕಿ ತೊಳೆದಿದ್ದೀನಿ. ಯಾಕಂದರೆ ಇದು ದೀಪಾವಳಿ ಹಬ್ಬದಲ್ಲಿ ದೀಪ ಹಚ್ಚಿರ್ತೀವಲ್ಲ, ಇದಾದರೆ ಸಾಕು. ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಸ್ನೇಹಿತರೆ, ದೇವ್ರ ಮೇಲೆ ನಾವು ಎಷ್ಟು ವಿಶ್ವಾಸ ಇಟ್ಟು ನಡ್ಕೊಳ್ತೀವಿ ಅಲ್ವಾ, ಅಷ್ಟು ವಿಶ್ವಾಸದಿಂದ ನಮ್ಮ ಕೆಲಸ ನಡೆಯುತ್ತೆ. ಅಂದರೆ ನಮಗೆ ನಕಾರಾತ್ಮಕ ಯೋಚನೆಗಳು ಇರಬಾರ್ದು. ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅನ್ನುವಂಥದ್ದು ಮನಸ್ಸಿನಲ್ಲಿ ಇರಬಾರ್ದು. ಯಾವುದೇ ಕೆಲಸ ಮಾಡಿದ್ರೂ ಆಗುತ್ತೆ ಅಂತ ಅಂದ್ಕೋಬೇಕು. ಆಗುತ್ತೆ ಅಂಥೇಳಿ ನಾವು ದೃಢ ನಿರ್ಧಾರದಿಂದ ಮಾಡಬೇಕು. 5 ಕರ್ಪೂರ ಇಟ್ಟಿದ್ದೀನಿ ಮತ್ತು 5 ಲವಂಗ ಹಾಕ್ತಾಯಿದ್ದೀನಿ. ಇದು ಮನೇಲಿರುವಂಥ ನೆಗೆಟಿವ್ ಎನರ್ಜಿ, ನಮ್ಮ ಮನಸ್ಸಿನಲ್ಲಿ ಇರುವಂಥ ನೆಗೆಟಿವ್, ಅಯ್ಯೋ ಆಗುತ್ತೋ ಇಲ್ಲಪ್ಪ, ಆಗುತ್ತೋ ಇಲ್ಲಪ್ಪ ಅಂತ ನಾವು ಯಾವುದೇ ಕೆಲಸ ಮಾಡಬೇಕಂದ್ರೂ ನಾವು ತುಂಬಾ ವಿಶ್ವಾಸದಿಂದ ನಾವು ಕೆಲಸವನ್ನು ಮಾಡಬೇಕು. ಆವಾಗ ಆ ಕೆಲಸ ನೆರವೇರುತ್ತೆ. ನೋಡಿ, ಸ್ವಲ್ಪ ತುಪ್ಪ ಹಾಕಿ, ಇಲ್ಲಿ ಜಾಸ್ತಿ ಬಿದ್ದಿದೆ, ಇಷ್ಟೊಂದೇನು ಬೇಡ. 4 ಹನಿ 5 ಹನಿ ತುಪ್ಪ ಹಾಕಿದರೆ ಸಾಕು. ಅದಾದ ನಂತರ ನಮ್ಮ ಏನು ಮನಸ್ಸಿನ ಕೋರಿಕೆ ಇರುತ್ತಲ್ವ, ನಮ್ಮ ಕೆಲಸ ಕಾರ್ಯಗಳು ಯಾವುದು ಆಗಬೇಕಾಗಿದೆ ಅದನ್ನೆಲ್ಲ ನೆನೆಸ್ಕೊಳ್ಳಿ. ನಮ್ಮ ಆಕಾಂಕ್ಷೆಗಳು ಏನಿರುತ್ತೆ ಅದನ್ನು ನೆನೆಸ್ಕೊಳ್ತಾ ದೇವರಿಗೆ ಅದು ಈಡೇರ್ತು ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಅಂದ್ಕೊಂಡು ಕರ್ಪೂರನ ಹಚ್ಚಿ ನಂತರ ಅವತ್ತಿನ ದಿನ ಸಂಜೆ ನೀವು ಹಚ್ಚಿರ್ತೀರಲ್ಲ, ಅವತ್ತಿನ ದಿನ ಮತ್ತು ಮಾರನೇ ದಿನ ಎಲ್ಲ ನಿಮಗೆ ಏನೋ ಒಂಥರ ವಿಶ್ವಾಸ ಬರುತ್ತೆ. ಈ ವಿಶ್ವಾಸ ನಿಮ್ಮ ಮುಂದೆ ನಿಮಗೆ ನಿಮ್ಮ ಕೆಲಸ ಕೈಗೂಡುತ್ತೆ. ಮತ್ತು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕೂಡ ಹೋಗಿ ಸಕಾರಾತ್ಮಕವಾದಂಥ ಯೋಚನೆಗಳು ಆಗುತ್ತೆ. ಮನೆಯಲ್ಲೂ ಕೂಡ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ನಾನು ಒಂದು ಸ್ವಲ್ಪ ತುಪ್ಪನ ತೆಗೆದುಬಿಟ್ಟಿದ್ದೀನಿ, ಯಾಕಂದರೆ ಅದು ಉರಿಯೋದಿಲ್ಲ ಅಂತೇಳಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ ನೋಡಿ. ಮತ್ತು ಮನೆಯಲ್ಲೂ ಅಷ್ಟೇ, ಮನೆ ತುಂಬ ಘಮ ಘಮ ಅಂತ ವಾಸನೆ ಬರುತ್ತೆ. ಈ ಹೋಮ ಹವನ ಎಲ್ಲ ಮಾಡಿದಾಗ ಬರುತ್ತಲ್ಲ ಆ ಥರ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ.